ಪಾಸ್ಖಕಾಲದ ಐದನೆಯ ಶನಿವಾರ. ಮೊದಲನೇ ವಾಚನ ಪ್ರೇಷಿತರ ಕಾರ್ಯಕಲಾಪಗಳಿಂದ ವಾಚನ. ಪೌಲನು ದೆರ್ಬೆಗೂ ಅಲ್ಲಿಂದ ಲುಸ್ತ್ರಕ್ಕೂ ಪ್ರಯಾಣ ಮಾಡಿದನು. ತಿಮೋತಿಯ ಎಂಬ ಕ್ರೈಸ್ತ ಭಕ್ತನು ಅಲ್ಲಿ ವಾಸಿಸುತ್ತಿದ್ದನು. ಇವನ ತಾಯಿ ಯಹೂದ್ಯಳು ಹಾಗೂ ಕ್ರೈಸ್ತ ಭಕ್ತಳು, ತಂದೆಯಾದರೋ ಗ್ರೀಕನು. ಲುಸ್ತ್ರ ಮತ್ತು ಇಕೋನಿಯದ ಸಹೋದರರೆಲ್ಲರಿಗೆ ತಿಮೋತಿಯನ ಬಗ್ಗೆ ಸದಾಭಿಪ್ರಾಯವಿತ್ತು. ಪೌಲನು ತಿಮೋತಿಯನನ್ನು ತನ್ನೊಡನೆ ಕರೆದುಕೊಂಡು ಹೋಗಲು ಅಪೇಕ್ಷಿಸಿದನು. ಆ ಪ್ರದೇಶಗಳಲ್ಲಿದ್ದ ಯಹೂದ್ಯರಿಗೆ ತಿಮೋತಿಯನ ತಂದೆ ಗ್ರೀಕನೆಂದು ತಿಳಿದುದರಿಂದ ಅವನಿಗೆ ಸುನ್ನತಿ ಮಾಡಿಸಿದರು. ಊರಿಂದ ಊರಿಗೆ ಪ್ರಯಾಣ ಮಾಡುತ್ತಾ ಜೆರುಸಲೇಮಿನಲ್ಲಿದ್ದ ಪ್ರೇಷಿತರು, ಸಭಾಪ್ರಮುಖರು ನಿರ್ಧರಿಸಿದ ನಿಯಮಗಳನ್ನು ಭಕ್ತರಿಗೆ ಬೋಧಿಸುತ್ತಾ ಅವುಗಳನ್ನು ಪಾಲಿಸುವಂತೆ ಹೇಳಿದರು. ಹೀಗೆ ಕ್ರೈಸ್ತ ಸಭೆಗಳು ವಿಶ್ವಾಸದಲ್ಲಿ ದೃಢಗೊಂಡು ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಬೆಳೆಯತೊಡಗಿತು. ಏಷ್ಯಾದಲ್ಲಿ ಅವರು ಶುಭ ಸಂದೇಶವನ್ನು ಸಾರಕೂಡದೆಂದು ಪವಿತ್ರಾತ್ಮರು ನಿಷೇಧಿಸಿದ್ದರಿಂದ ಅವರು ಫ್ರಿಜಿಯ ಮತ್ತು ಗಲಾತ್ಯ ಪ್ರದೇಶಗಳ ಮಾರ್ಗವಾಗಿ ಪ್ರಯಾಣ ಮಾಡಿದರು. ಮೂಸಿಯದ ಗಡಿಯನ್ನು ತಲುಪಿದಾಗ ಅವರು ಬಿಥೋನಿಯ ಪ್ರಾಂತ್ಯ ಪ್ರಾಂತ್ಯಕ್ಕೆ ಹೋಗಲು ಯತ್ನಿಸಿದರು. ಯೇಸುವಿನ ಆತ್ಮ ಅಲ್ಲಿಗೆ ಹೋಗಲು ಸಹ ಅವರನ್ನು ಬಿಡಲಿಲ್ಲ. ಆದುದರಿಂದ ಅವರು ಮೂಸಿಯಾವನ್ನು ಹಾದು ನೇರವಾಗಿ ತ್ರೋವಕ್ಕೆ ಹೋದರು. ಆ ರಾತ್ರಿ ಪೌಲನಿಗೆ ಒಂದು ದರ್ಶನವಾಯಿತು. ಮೆಕೆದೋನಿಯದ ಒಬ್ಬ ವ್ಯಕ್ತಿ ಅಲ್ಲಿ ನಿಂತು, ಮೆಕೆದೋನಿಯಕ್ಕೆ ಬಂದು ನಮಗೆ ಸಹಾಯ ಮಾಡಿ ಎಂದು ಅಂಗಲಾಚಿದನು. ಪೌಲನಿಗೆ ಈ ದರ್ಶನವಾದ ತಕ್ಷಣ ಆ ಜನರಿಗೆ ಶುಭ ಸಂದೇಶವನ್ನು ಸಾರಲು ದೇವರು ನಮ್ಮನ್ನು ಕರೆದಿದ್ದಾರೆಂದು ನಾವು ಅರಿತುಕೊಂಡು ಮೆಕೆದೋನಿಯಕ್ಕೆ ಹೋಗಲು ಸಿದ್ಧರಾದೆವು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಭೂನಿವಾಸಿಗಳೇ, ಜಯಘೋಷ ಪ್ರಭು ಮಾಡಿ ಪ್ರಭುವಿಗೆ. ಭೂನಿವಾಸಿಗಳೇ, ಜಯಘೋಷ ಮಾಡಿ ಪ್ರಭುವಿಗೆ. ಅತಿ ಸಂತೋಷದಿಂದ ಸೇವೆ ಮಾಡಿ ಆತನಿಗೆ. ಹಾಡುತ್ತಾ ಪಾಡುತ್ತಾ ಬನ್ನಿ ಆತನ ಸನ್ನಿಧಿಗೆ. ಶ್ಲೋಕ. ಭೂನಿವಾಸಿಗಳೇ, ಜಯಘೋಷ ಮಾಡಿ ಪ್ರಭುವಿಗೆ. ಪ್ರಭುವೇ ದೇವರೆಂಬುದನ್ನು ಮರೆತು ಬಿಡಬೇಡಿ ನೀವು. ನಮ್ಮ ಸೃಷ್ಟಿಕರ್ತ ಆತನು, ಆತನವರು ನಾವು, ಆತನ ಜನ, ಆತನೇ ಮೇಯಿಸುವ ಕುರಿಗಳು ನಾವು. ಶ್ಲೋಕ.
ಭೂನಿವಾಸಿಗಳೇ, ಜಯಘೋಷ ಮಾಡಿ ಪ್ರಭುವಿಗೆ. ಹೌದು, ಪ್ರಭುವಿನಲ್ಲಿ ಎನಿತೋ ಒಳ್ಳೆಯವನು, ಇರುವುದಾತನ ಪ್ರೀತಿ ಯುಗ ಯುಗಕ್ಕೂ, ಆತನ ಸತ್ಯತೆ ತಲತಲಾಂತರಕ್ಕೂ. ಶ್ಲೋಕ. ಭೂನಿವಾಸಿಗಳೇ, ಜಯಘೋಷ ಮಾಡಿ ಪ್ರಭುವಿಗೆ. ಘೋಷಣೆ. Alleluia, alleluia. ಶಿಲುಬೆಯ ಮರದ ಮೇಲೆ ಜಡಿಯಲಾದ ಯೇಸು ಸಮಾಧಿಯಿಂದ ಜೀವಂತರಾಗಿ ಎದ್ದಿದ್ದಾರೆ. ಅಲ್ಲೆಲೂಯ.
ಯೋವಾನರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ಲೋಕವು ನಿಮ್ಮನ್ನು ದ್ವೇಷಿಸಿದರೆ ನನ್ನ ಮೇಲೆ ಅದಕ್ಕೆ ಮೊದಲೇ ದ್ವೇಷವಿತ್ತೆಂಬುದನ್ನು ನೆನಪಿನಲ್ಲಿಡಿ. ನೀವು ಲೋಕದ ಕಡೆಯವರಾಗಿದ್ದರೆ ಲೋಕವು ನಿಮ್ಮನ್ನು ತನ್ನವರೆಂದು ಮಮತೆಯಿಂದ ಕಾಣುತ್ತಿತ್ತು. ನೀವಾದರೂ ಲೋಕದ ಕಡೆಗೆ ಸೇರಿದವರಲ್ಲ. ನಾನು ನಿಮ್ಮನ್ನು ಆರಿಸಿಕೊಂಡಿರುವುದರಿಂದ ನೀವು ಲೋಕದಿಂದ ಬೇರ್ಪಟ್ಟಿದ್ದೀರಿ ಎಂದೇ ಲೋಕಕ್ಕೆ ನಿಮ್ಮ ಮೇಲೆ ದ್ವೇಷವಿದೆ. ದಣಿಗಿಂತಲೂ ದಾಸನು ದೊಡ್ಡವನಲ್ಲವೆಂದು ನಾನು ನಿಮಗೆ ಹೇಳಿದ್ದನ್ನು ನೆನಪಿಗೆ ತಂದುಕೊಳ್ಳಿ. ನನ್ನನ್ನು ಅವರು ಹಿಂಸೆಗೆ ಗುರಿ ಮಾಡುವರು. ನನ್ನ ಬೋಧನೆಯ ಮಾತನ್ನು ಅವರು ಅನುಸರಿಸಿ ನಡೆದರೆ ನಿಮ್ಮ ಬೋಧನೆಯ ಮಾತನ್ನು ಅನುಸರಿಸಿ ನಡೆಯುವರು. ನೀವು ನನ್ನವರಾದುದರಿಂದ ಅವರು ನಿಮ್ಮನ್ನು ಹೀಗೆ ಕಾಣುವರು, ಏಕೆಂದರೆ ನನ್ನನ್ನು ಕಳಿಸಿದಾತನನ್ನು ಅವರು ಅರಿಯರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಆತ್ಮರೇ, ಪಾವನಾತ್ಮರೇ, ಪ್ರೀತಿಯ ಚಿಲುಮೆಯೇ, ಸ್ವರ್ಗದ ಶಕ್ತಿಯೇ. ಆತ್ಮರೇ, ಪಾವನಾತ್ಮರೇ, ಪ್ರೀತಿಯ ಚಿಲುಮೆಯೇ, ಸ್ವರ್ಗದ ಶಕ್ತಿಯೇ, ನನ್ನಲ್ಲಿ ಜೀವಿಸಬಾ, ಹೃದಯದಿ ನೆಲೆಸಬಾ. ನನ್ನಲ್ಲಿ ಜೀವಿಸಬಾ, ಹೃದಯದಿ ನೆಲೆಸಬಾ. ಆತ್ಮರೇ, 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 ಪವಿತ್ರಾತ್ಮರೇ.
ಆತ್ಮರೇ, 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 ಪವಿತ್ರಾತ್ಮರೇ, ನನ್ನಲ್ಲಿ ನೆಲೆಸಬಾ, ಬಾಳನ್ನು ಸ್ಪರ್ಶಿಸಬಾ. ನನ್ನಲ್ಲಿ ನೆಲೆಸಬಾ, ಬಾಳನ್ನು ಸ್ಪರ್ಶಿಸಬಾ.
ಮಳೆ ನೀರ ಹನಿಗಳಂತೆ ಕೃಪೆಗಳ ಸುರಿಸಬಾ, ನೀರಿನ ಬುಗ್ಗೆಯಂತೆ ಪ್ರೀತಿಯ ಚಿಮ್ಮಿಸಬಾ. ಮಳೆ ನೀರ ಹನಿಗಳಂತೆ ಕೃಪೆಗಳ ಸುರಿಸಬಾ, ನೀರಿನ ಬುಗ್ಗೆಯಂತೆ ಪ್ರೀತಿಯ ಚಿಮ್ಮಿಸಬಾ. ಸಾಗರದ ಅಲೆಗಳಂತೆ ಶಾಂತಿಯ ಹಬ್ಬಿಸಬಾ, ಸಾಗರದ ಅಲೆಗಳಂತೆ ಶಾಂತಿಯ ಹಬ್ಬಿಸಬಾ. ಸತ್ಯದ ಆತ್ಮರೇ, ಶಕ್ತಿಯ ಆತ್ಮರೇ, ಸತ್ಯದ ಆತ್ಮರೇ, ಶಕ್ತಿಯ ಆತ್ಮರೇ. ಆತ್ಮರೇ, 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 ಪವಿತ್ರಾತ್ಮರೇ.
ಆತ್ಮರೇ, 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 ಪವಿತ್ರಾತ್ಮರೇ, ನನ್ನಲ್ಲಿ ನೆಲೆಸಬಾ, ಬಾಳನ್ನು ಸ್ಪರ್ಶಿಸಬಾ. ನನ್ನಲ್ಲಿ ನೆಲೆಸಬಾ, ಬಾಳನ್ನು ಸ್ಪರ್ಶಿಸಬಾ.
ಬೆಂಕಿಯ ಜ್ವಾಲೆಯಾಗಿ ಪಾಪವ ದಹಿಸಲು ಬಾ, ಮಿನುಗುವ ತಾರೆಯಾಗಿ ಬಾಳನು ಬೆಳಗಿಸಬಾ. ಬೆಂಕಿಯ ಜ್ವಾಲೆಯಾಗಿ ಪಾಪವ ದಹಿಸಲು ಬಾ, ಮಿನುಗುವ ತಾರೆಯಾಗಿ ಬಾಳನು ಬೆಳಗಿಸಬಾ. ಸ್ವರ್ಗದ ದ್ವಾರ ತೆರೆದು ರಕ್ಷಣೆಯ ನೀಡಬಾ, ಸ್ವರ್ಗದ ದ್ವಾರ ತೆರೆದು ರಕ್ಷಣೆಯ ನೀಡಬಾ. ಜ್ಞಾನದ ಆತ್ಮರೇ, ವರಗಳ ದಾತರೇ, ಜ್ಞಾನದ ಆತ್ಮರೇ, ವರಗಳ ದಾತರೇ. ಆತ್ಮರೇ, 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 ಪವಿತ್ರಾತ್ಮರೇ.
ಆತ್ಮರೇ, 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 ಪವಿತ್ರಾತ್ಮರೇ, ನನ್ನಲ್ಲಿ ನೆಲೆಸಬಾ, ಬಾಳನ್ನು ಸ್ಪರ್ಶಿಸಬಾ. ನನ್ನಲ್ಲಿ ನೆಲೆಸಬಾ, ಬಾಳನ್ನು ಸ್ಪರ್ಶಿಸಬಾ.